ಅಯ್ಯೋ ರಾಮ, ಇದೆಂತ ಹೇಳ್ತೀರಿ ಮಾರಾಯರೇ, ನನಗೆ ಹೇಳಲಿಕ್ಕೆ ಆಗೋದಿಲ್ಲ, ಎದುರು ಕೂತ್ಕೊಳ್ಳೋಕೆ ಆಗೋದಿಲ್ಲ. ಯಾಕೆ ಅಂತ ಹೇಳ್ತೀರಾ? ಇತ್ತೀಚೆಗೆ ನಾನು ಭಾಳ ದಪ್ಪ ಆಗಿದ್ದೇನೆ. ಈ ದಪ್ಪ ಆಗೋದಂತ ಇದೆ ನೋಡಿ, ಅದೊಂದು ದೊಡ್ಡ ಶಿಕ್ಷೆಯೇ ಸರಿ. ಅದಕ್ಕೆ ಹೇಳೋದು ದಪ್ಪ ಆಗೋದು ಅಂದರೆ ದೊಡ್ಡ ಶಿಕ್ಷೆ, ಅದರಿಂದ ಪಾರಾಗ್ಲಿಕ್ಕೆ ಯಾರಿಗೂ ಆಗೋದಿಲ್ಲ ಅಂತ. ಒಂದು ಕಾಲದಲ್ಲಿ ನಾನು ಹೇಗಿದ್ದೆ ಗೊತ್ತಾ? ಎಲ್ಲರೂ ಹೇಳೋರು, ಅಯ್ಯೋ ಏನ್ರಿ ಇಷ್ಟೊಂದು ಸಪುರ ಇದ್ದೀರಿ ಅಂತ. ನನ್ನ ಗಂಡ ಇದ್ದಲ್ಲ, ಅವರಿಗೆ ಅಂತೂ ಅವರು ಸ್ವಲ್ಪ ಚಂದ ದಪ್ಪ ದಪ್ಪಕ್ಕಿದ್ರು. ಹಾಗಾಗಿ ಅವ್ರು ಯಾವಾಗಲೂ ಹೇಳಿದ್ರು, ಎಂಥದೇ ಸಣಕಲಿ ಅಂತ. ನನಗಾಗ ಬೇಜಾರಾಗೋದು, ನನ್ನನ್ನು ಇವರು ಸಣಕಲಿ ಅಂತ ಹೇಳ್ತಾರಲ್ಲ, ಯಾಕೆ ನನ್ನನ್ನು ಸಣಕಲಿ ಅಂತ ಹೇಳ್ತಾರೆ ಅಂತ. ಮತ್ತೆ ಕೆಲವೊಮ್ಮೆ ಬರೀತಿದ್ರು, ನಿನ್ನ ಕಡ್ಡಿ ಪೈಲ್ವಾನ್ ಥರ ಇದ್ದಿ, ಸ್ವಲ್ಪ ತಿನ್ನು ಸರಿಯಾಗಿ ಅಂತ. ಆಯಿತಾ, ಸರಿಯಾಗಿ ತಿನ್ನು, ಕಡ್ಡಿ ಪೈಲ್ವಾನು, ನರಪೆ ಎತ್ತಲ, ಇದನ್ನೆಲ್ಲ ಕೇಳಿ ನಂಗೆ ಬೇಜಾರಾಯಿತು. ನಮ್ಮ ಡಾಕ್ಟ್ರ್ ಶಶಿಕಲಾ ಅವ್ರ ಹತ್ರ ಕೇಳಿದೆ, ಮೇಡಮ್ ನನ್ನ ಗಂಡ ಹೀಗೆಲ್ಲ ಬೈತಾರೆ, ನೀನು ತುಂಬ ಸಪುರ ಇದ್ದಿ, ನೀನು ಸ್ವಲ್ಪ ಮನುಷ್ಯರ ಹಾಗಾಗು, ಓಟೆ ಅಲ್ಲ ಅಂತ ಹೇಳ್ತಾರೆ ಅಂತ ಹೇಳಿದೆ. ಅದಕ್ಕೆ ಅವರೆಲ್ಲ ಕೆಲವೆಲ್ಲ ಮಾತ್ರೆ ಟಾನಿಕ್ ಎಲ್ಲ ಬರೆದು ಕೊಟ್ಟರು. ಆಯಿತು, ಖುಷಿ ಆಯಿತು, ತಗೊಂಡು ಬಂದೆ. ದಿನಾ ಮಾತ್ರೆ ತಿನ್ನೋದು, ಟಾನಿಕ್ ಕುಡಿಯೋದು, ಆಮೇಲೆ ಅವರು ಹೇಳಿದ ಹಾಗೆ ಎಲ್ಲ ಆಹಾರಗಳನ್ನೆಲ್ಲ ತಿನ್ನೋದು. ಹ್ಞೂ ಹ್ಞೂ ಎಲ್ಲ ತಿಂದಾಯಿತು, ಎಲ್ಲ ಅವರು ಹೇಳಿದ್ದೆಲ್ಲ ಮಾಡಿ ಆಯಿತು. ಏನಾದರೂ ನಾನು ದಪ್ಪಾಗಲ್ಲ ಮರ್ರೆ. ನನಗೆ ಭಾಳ ಬೇಜಾರಾಯಿತು, ಇನ್ನೇನು ಮಾಡೋದು ಅಂಥೇಳಿ ಆ ಮಾತ್ರೆ ಔಷಧಿ ಎಲ್ಲ ತೆಗೆದು ಬಿಸಾಡಿದೆ. ಯಾರಿಗೆ ಬೇಕಿದು, ಅದು ತಿಂದು ಪ್ರಯೋಜನ ಇಲ್ಲ, ನೋಡೋಣ ಹೋದ್ರೆ ಹೋಗಲಿ ಅಂತ. ಯಾಕೆಂದರೆ ನಾನು ಯೋಚನೆಯಲ್ಲೇ ಮತ್ತು ಸಪುರಾಗ್ತಿದ್ದೆ. ನಾನು ಹೇಳ್ತಾರಲ್ಲ ಚಿಂತೆಯಿಂದ ಸಪುರಾಗ್ತಾರೆ ಅಂತ, ನಾನು ಮತ್ತು ಮತ್ತು ಸಪುರಾಗ್ತಿದ್ದೆ. ಮತ್ತು ಆ ಚಿಂತೆನೇ ಬಿಟ್ಟೆ, ಹೋಗಲಿ ಯಾಕೆ, ದಪ್ಪವೋ ಸಪುರವೋ ಆಡೋರು ಆಡ್ಕೊಳ್ಳಿ, ಏನು ಮಾಡಲಿಕ್ಕಾಗುತ್ತೆ, ಅದು ಅವ್ರ ಕರ್ಮ ಅಂದ್ಕೊಂಡು ನಾನು ಸುಮ್ಮನೆ ಅದೇ ಮಾರ್ರೆ. ಈಗ ನೋಡಿ ನನಗೆ ಏಳಲಿಕ್ಕಾಗೋದಿಲ್ಲ, ಕುರ್ಚಿಯಿಂದ ಏಳಬೇಕಾದ್ರೆ ಹಿಡ್ಕೊಂಡು ಏಳಬೇಕು, ಅಂತಹ ದಪ್ಪ ಬೆಳೆದು ಬಿಟ್ಟಿದ್ದೇನೆ. ಈಗೆಲ್ಲರೂ ನಂಗೆ ಹೇಳ್ತಾರೆ, ಏನೇ ಆನೆ ಮರಿ ಹಾಗೆ ಊದಿ ಬಿಟ್ಟಿದ್ದಿ, ಮೊದಲು ನೋಡಿದರೆ ಒಳ್ಳೆ ಕಡ್ಡಿ ಹಾಗಿದ್ದಿ ಅಂತ. ಏನು ಮಾಡೋದು ಮಾರ್ರೆ, ಆನೆ ಮರಿ ಹಾಗೆ ಊದಿದ್ದು ಹೌದು, ನಾನು ಅಲ್ಲ ಅಂತ ಖಂಡಿತ ಹೇಳೋದಿಲ್ಲ. ಆದರೆ ಈ ಆನೆ ಮರಿಯಾಗಿ ನಾನು ಊದಿದ್ದುಂಟಲ್ಲ, ಇದರಿಂದ ಎಷ್ಟು ಕಷ್ಟ ಆಗಿದೆ ನಿಮಗೇನಾದರೂ ಗೊತ್ತಾದರೆ ನೀವು ಖಂಡಿತ ಯಾರೂ ದಪ್ಪ ಆಗಲಿಕ್ಕೆ ಪ್ರಯತ್ನ ಪಡೋದಿಲ್ಲ. ಒಂದು ದಿವಸ ಏನಾಯಿತು ಗೊತ್ತಾ, ನಾನು ಬೇಗ ಹೋಗಿ ಮಾರ್ಕೆಟಿಗೆ ಹೋಗಿ ಒಂದು ಸ್ವಲ್ಪ ತರಕಾರಿ ತರಬೇಕು ಅಂತ ಹೇಳಿ ಹೊರಟೆ. ಒಂದು ಚೀಲ ಹಿಡ್ಕೊಂಡು ಡುಡುಮ್ ಮುಡುಮ್ ಗುಡುಮ್ ಗುಡುಮ್ ಅಂತ ಹೋದೆ. ಆನೆ ಮರಿ ಉರುಳಿದೆ ಅಂತಲೇ ಹೇಳ್ಕೊಳ್ಳಿ, ಅಡ್ಡಿ ಇಲ್ಲ. ಹೋದೆ, ಹೋಗಿ ಬಸ್ ಸ್ಟಾಪಲ್ಲಿ ನಿಂತಿದ್ದೇನೆ, ಬಸ್ ಬಂತು. ಎಲ್ಲರೂ ಒಂದು ದುಂಪಲೆ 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 ಪಿರಪೊಲೆ ಪಿರಪೊಲೆ ಅಂತಾರಲ್ಲ ಕಂಡಕ್ಟರ್, ಎಲ್ಲರೂ ಹೇಳ್ತಾ ಇದ್ರು. ನಾನು ಕೂಡ ಹತ್ತೋಣ ಅಂತ ಹೋದೆ. ಆಯ್ತಾ, ಆ ಕಂಡಕ್ಟರ್ ನಾನು ಬಸ್ ಹತ್ಲಿಕ್ಕೆ ಬಿಡಲಿಲ್ಲ ಮಾರ್ರೆ. ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ. ಯಾಕಪ್ಪ ನಾನು ನಿಮ್ಮ ಬಸ್ಸಲ್ಲಿ ಬರಬಾರ್ದಾ ಅಂದೆ. ಅಯ್ಯೋ ಮೇಡಮ್, ಇದು ಬಸ್ಸಲ್ಲಿ ನೀವು ಬಂದರೆ ಬಸ್ಸು ಅಡಿಮೇಲಾಗ್ತದೆ, ಅದಾಗೋದಿಲ್ಲ, ನೀವು ಬರಬೇಡಿ, ನೀವು ಮುಂದಿನ ಬಸ್ಸಲ್ಲಿ ಬನ್ನಿ ಅಂದೆ.
ನನಗೆ ತುಂಬ ಬೇಜಾರಾಯಿತು. ಅಯ್ಯೋ ದೇವ್ರೆ, ನಾನು ಹಾಗಾದ್ರೆ ದಪ್ಪಾದದ್ದು ತಪ್ಪಾಯ್ತಲ್ಲ ಈಗ ಅಂದ್ಕೊಂಡು ಏನು ಮಾಡೋಣ ಅಂತ ಯೋಚನೆ ಮಾಡಿದೆ. ಹಾಗೆ ಯೋಚನೆ ಮಾಡ್ತಾ ಇದ್ದಾಗ ಒಂದು ರಿಕ್ಷಾ ಬಂತು. ಅಬ್ಬಾ, ರಿಕ್ಷಾದಲ್ಲಿ ಹೋಗ್ತೇನೆ, ನನಗೇನು ಇವ್ರದ್ದು ಬಸ್ಸಿನವರು ಹಂಗೆಂತಕ್ಕೆ, ನನಗೇನು ದುಡ್ಡಿಲ್ವಾ ಅಂದ್ಕೊಂಡು ಹಲೋ ರಿಕ್ಷಾ ಅಂದೆ. ರಿಕ್ಷಾ ಬಂದ, ನಿಲ್ಲಿಸಿದ, ನನ್ನ ನೋಡಿದ. ನೋಡಿದವನು ಏನು ಹೇಳಿದ ಗೊತ್ತುಂಟ ಮಾರ್ಯಾರೆ? ಖಂಡಿತ ನೀವು ಬೇಜಾರು ಮಾಡ್ಕೊಳ್ತೀರಿ ಕೇಳಿದರೆ. ಅಮ್ಮ, ಇದು ಮನುಷ್ಯರು ಹೋಗೋ ರಿಕ್ಷಾ, ನಿಮ್ಮಂಥ ಆನೆಗಳಿಗಲ್ಲ. ನೀವು ನಡ್ಕೊಂಡು ಹೋಗಿ, ಆ ರಸ್ತೆ ಆಚೆ ಈಚೆ ಹೊಂಡ ಉಂಟಲ್ಲ, ನೀವು ಆ ಹೊಂಡ ಇಲ್ಲದ ಎತ್ತರ ಇದ್ದಲ್ಲಿ ಕಾಲಿಟ್ಕೊಂಡು ಹೋಗಿ, ರಸ್ತೆ ಸರಿ ಆಗ್ತದೆ ಎಂದ. ಎಂಥ ಅವಮಾನ, ಎಂಥ ಅವಮಾನ! ಹೋಗಿ ಹೋಗೊಬ್ಬ ರಿಕ್ಷಾದವನ ಹತ್ರ ಬೇಕಾ ಮಾರ್ಯಾರೆ, ನೀವೇ ಹೇಳಿ. ಸರಿ, ನನಗೆ ತುಂಬ ಬೇಜಾರಾಯಿತು. ಏನಾದರೂ ಆಗಲಿ ಹೋಗ್ಬೇಕಲ್ಲ, ತರಬೇಕಲ್ಲ ತರಕಾರಿ. ಸರಿ, ಕಷ್ಟಪಟ್ಕೊಂಡು ಎಲ್ಲೆಲ್ಲಿ ಅವನೇ ಹೇಳಿದ್ದ ನೆನಪಾಯಿತು, ನೋಡೋಣ ಅಂತ ಆ ಹೊಂಡ ಎಲ್ಲೆಲ್ಲಿ ಇಲ್ವೋ ಅಲ್ಲಲ್ಲೇ ಹೆಜ್ಜೆ ಇಟ್ಕೊಂಡು ಮುಂದೆ ಹೋದೆ. ಸರಿ, ಅಲ್ಲಿ ಹೋಗಿ ಆಯಿತು. ಅಷ್ಟೇ ತಗೊಂಡಾಯ್ತು ಸಾಮಾನು, ತರಕಾರಿ ಎಲ್ಲ ತಗೊಂಡಾಯಿತು. ತಗೊಂಡು ಏನು ಮಾಡಿದೆ, ಬಂದೆ. ಬರುವಾಗ ಅಲ್ಲೊಂದು ರಿಕ್ಷಾ ನಿಂತಿತ್ತು. ಅಡ್ಡಿ ಇಲ್ಲ, ಈ ರಿಕ್ಷಾ ಆದರೂ ಆಗ್ಬೋದು, ಯಾಕೆಂದರೆ ಅದು ದೊಡ್ಡ ರಿಕ್ಷಾ, ಅದ್ರಲ್ಲಿ ಹೋಗೋಣ ಅಂಥೇಳಿ ನಿಲ್ಲಿಸಿದೆ. ಅದಕ್ಕೆ ಅವನು ಹೇಳಿದ, ಅಮ್ಮ ನೋಡಿ, ಓ ನಿಮ್ಮನ್ನೇನಾದರೂ ಈ ರಿಕ್ಷಾದಲ್ಲಿ ಕೂರಿಸ್ಕೊಂಡು ಹೋದರೆ ನನ್ನ ರಿಕ್ಷಾದ ಎರಡೂ ಟೈರ್ ಪಂಕ್ಚರ್ ಆಗ್ತದಮ್ಮ, ನೀವು ಮೆಲ್ಲ ನಡ್ಕೊಂಡು ಬನ್ನಿಂದ. ಎಂತ ತೆಗೆದು ಕಪರಾಕಿ ಎರಡು ಕೊಟ್ಟು ಬಿಡೋಣ ಅನಿಸ್ತು ಮಾರ್ಯಾರೆ, ಅಷ್ಟು ಸಿಟ್ಟು ಬಂತು. ಆದರೆ ದಾರಿಯಲ್ಲಿದ್ದವನು ಅವನು ರಿಕ್ಷಾದವನು, ಅವನಿಗೆ ಹೊಡೆಯೋ ಯೋಗ್ಯತೆ ನಮಗುಂಟ? ಬೋರ್ಡ್ ಇಟ್ಕೊಂಡಾದ್ರೂ ಪಾಟ್ ಅಂತ ಬಿಡ್ತಿದ್ದೆ. ಆದರೆ ಇವನು ರಸ್ತೆಯಲ್ಲಿರುವ ರಿಕ್ಷಾ ಡ್ರೈವರ್ ಅಲ್ವಾ. ಸರಿ ಆಯಿತು, ಏನು ಮಾಡೋದು, ಕರ್ಮ ನಂದು ಅಂತ ಹೇಳ್ಕೊಂಡು ನಡ್ಕೊಂಡು ಈ ಆನೆ ಭಾರ ಹೊತ್ಕೊಂಡು ಮನೆಗೆ ಬಂದೆ. ಆಯಿತು, ಅಷ್ಟಕ್ಕೆ ಮುಗೀತು ಅಂದ್ಕೊಂಡ್ರ? ನನ್ನ ಈ ಒಂದು ದೇಹದ ಭಾರದ ಖಾತೆ ಕೇಳಿದ್ರೆ ಇನ್ನೊಂದು, ನೀವು ಖಂಡಿತ ನೀವು ನಗಾಡುವುದು ಹೌದು, ನಾನು ದಪ್ಪಾಗೋದಿಲ್ಲ ಅಂತ ಹೇಳೋದು ಹೌದು, ಅದು ದಪ್ಪ ಆಗೋದು ಶಿಕ್ಷೆ ಅಂತ ಖಂಡಿತ ಒಪ್ಕೊಳ್ತೀರಿ. ಅದೇನೆಂದರೆ, ಒಂದು ದಿವಸ ನನ್ನ ರಜೆ ಭಾನುವಾರ, ನನ್ನ ಗಂಡ ಹೇಳಿದರು, ನಡಿ ಹೋಗೋಣ ಅಪ್ಪನ ಮನೆಗೆ ಹೋಗಿ ಬರೋಣ ಅಂತ. ನಂಗೆ ಭಾರಿ ಖುಷಿ ಆಯಿತು. ಯಾ ಹೆಂಗಸಿಗೆ ಅಪ್ಪನ ಮನೆಗೆ ಹೋಗೋದು ಅಂದ್ರೆ ಖುಷಿ ಆಗೋದಿಲ್ಲ. ನನಗೆ ನನ್ನ ಅಮ್ಮ, ನನ್ನ ಅಣ್ಣ, ಅತ್ತಿಗೆ, ಮಕ್ಕಳು, ಅಲ್ಲಿಯ ಕಾಫಿ ತೋಟ ಎಲ್ಲ ನೆನಪಾಗಿ ನಂಗೆ ಖುಷಿ ಆಯಿತು. ಸರಿ ಹೋಗೋಣ ರೀ ಅಂದೆ. ಮಕ್ಕಳು ಸ್ವಾತಿ ಮತ್ತು ಅಶ್ವಿನ್ ಏನು ಮಾಡಿದರು, ಹೊರಟು ರೆಡಿಯಾದರು. ಸರಿ, ಮಾರುತಿ ಬಂದು ಅಂಗಳದಲ್ಲಿ ತಯಾರಾಗಿ ನಿಂತಿತ್ತು. ನನ್ನ ಗಂಡ ಬಂದರು. ಆಯಿತು ನೋಡು, ನೀನು ಹಿಂದೆ ಕೂತ್ಕೋ, ಅಶ್ವಿನ್ ಮತ್ತು ಸ್ವಾತಿ ಮುಂದೆ ಕೂತ್ಕೊಳ್ಳಿ ಅಂದರು. ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ? ಯಾಕೆ ಅಂದರೆ ನನ್ನ ಗಂಡನ ಜೊತೆ ಮುಂದಿನ ಸೀಟ್ನಲ್ಲಿ ಜುಮ್ ಅಂತ ಕೂತ್ಕೊಂಡು ಆ ಘಾಟಿಯಲ್ಲಿ ಹೋಗ್ತಾ ಇದ್ರೆ, ಕುದುರೆಮುಖದ ಘಾಟಿಯಲ್ಲಿ ಹೋಗ್ತಾ ಇದ್ರೆ ಎಷ್ಟು ಖುಷಿ ಅಂತ ಯೋಚನೆ ಮಾಡಿದ್ದೆ. ಆದರೆ ನನ್ನ ಗಂಡ ನನ್ನ ಆಸೆಗೆ ತಣ್ಣೀರು ಹಾಕ್ಬಿಟ್ರು ಮಾರ್ರೆ. ಆಯಿತು, ಏನು ಮಾಡೋದು ಅಂತೂ ಬರ್ಲಿಕ್ಕಾದರೂ ಒಪ್ಪಿದಾರಲ್ಲ ಅಂಥೇಳಿ ಆಯಿತು ಮಕ್ಕಳೇ ನಾನು ಹಿಂದೆ ಕೂರ್ತೇನೆ ಅಂಥೇಳಿ ಹಿಂದೆ ಹೋಗಿ ಆ ಗಂಡ ಬಾಗಿಲು ತೆಗೆದ್ರು. ನಾನು ಹಿಂದೆ ಹೋಗಿ ಕೂತ್ಕೊಂಡೆ ಮಾರಾಯರೆ. ಕೂತ್ಕೊಂಡದ್ದೊಂದೇ ಆ ಮಾರುತಿಯ ತಲೆ ಮೇಲೆ ಹೋಗಿ ಹಿಂದಿನ ಚಕ್ರದಲ್ಲಿ ಕಾರ್ ನಿಂತ್ಕೊಂಡು ಬಿಡ್ತು. ಆಯಿತಾ, ಕತೆ ಕೇಳಬೇಕಾ, ಎಂತ ಮಾಡೋದು? ಅಷ್ಟೊತ್ತಿಗೆ ನನ್ನ ಗಂಡ ಆಚೆ ಈಚೆಯವ್ರನ್ನೆಲ್ಲ ಕರೆದು ಆ ಮಾರುತಿಯ ಮೂತಿಯ ಮೇಲಿನಿಂದ ಎಳೆದು ಅದನ್ನು ಕೆಳಗೆ ನಿಲ್ಲಿಸಿ ಸರಿ ಮಾಡಿದರು. ಮಕ್ಕಳು ಹೆದರಿ ಕಂಗಾಲಾಗಿ ಬಿಟ್ಟಿದ್ರು. ಎಂತ ಮಾಡೋದು, ಅಮ್ಮ ಕೆಳಗಿದ್ದಾಳೆ, ಕಾರಿನ ಮೂತಿ ಮೇಲಿದೆ, ಅಪ್ಪ ಎಲ್ಲಿ ಕೂತ್ಕೊಳ್ಳೋದು, ಅಮ್ಮನ ಹೇಗೆ ಇಳಿಸೋದು ಅನ್ನೋ ಚಿಂತೆಯಲ್ಲಿದ್ದರು. ಆಮೇಲೆ ಅವರು ನನ್ನ ಗಂಡ ಮೆಲ್ಲ ಕಾರಿನಲ್ಲಿ ಹೋಗಿ ಕೂತ್ಕೊಂಡು ಮಕ್ಕಳನ್ನು ಕೂರಿಸ್ಕೊಂಡು ಹೇಳಿದರು, ನೋಡು ಅದಕ್ಕೆ ಹೇಳಿದ್ದು ನಾನು, ಮಕ್ಕಳು ಮುಂದೆ ಇರಲಿ, ನಾವು ಮೂರು ಜನ ಒಟ್ಟಿದ್ರೆ ನಮ್ಮ ಭಾರ is equal to ನಿನ್ನ ಭಾರ ಆಗ್ತದೆ, ಸಮಾನ ಬ್ಯಾಲೆನ್ಸ್ ಆಗ್ತದೆ, ಅದಕ್ಕೆ ಹಿಂದೆ ಕೂತ್ಕೋ ಅಂತ ಹೇಳಿದ್ದು ಅಂತ. ನೋಡಿ ಮರ್ರೆ, ಇಷ್ಟು ಇಂತಹ ಅವಮಾನ ಬೇಕಾ? ಗಂಡನಿಂದಲೂ ಅವಮಾನ, ಮಕ್ಕಳ ಎದುರಿನಲ್ಲಿ ಆ ಮಕ್ಕಳು ಕೂಡ ಕಿಸಿಕಿಸಿ ನಗಾಡಿಬಿಟ್ರು. ಏನು ಮಾಡೋಕ್ಕಾಗತ್ತೆ, ಸರಿ ಆಯ್ತು ಅಂತ ಹೇಳಿ ಹಿಂದೆ ಕುರ್ಚಿಯಲ್ಲಿ ಬೆಂಚಿನಲ್ಲಿ ಹಿಂದಿನ ಬೆ ಇದರಲ್ಲಿ ಎಂಥದ್ದು ಸೀಟಿನಲ್ಲಿ ನಾನು ಕೂತ್ಕೊಂಡೆ. ಹಿಂದಿನ ಸೀಟಿನಲ್ಲಿ ಕೂತ್ಕೊಂಡು ನನ್ನ ಗಂಡ ಮತ್ತೆ ಕಾರ್ ಬಿಟ್ಕೊಂಡು ಹೋದರು. ಹೋದು ಖುಷಿಯಲ್ಲಿ ಹೋದೆವು, ಖುಷಿಯಲ್ಲಿ ಬಂದೆವು. ಅದು ಏನೇ ಇರಲಿ, ಈ ದಪ್ಪ ಆಗೋದು ಅಂದ್ರೆ ಮಾತ್ರ ಬೇಡ ಮಾರ್ರೆ. ನಾನು ನಿಮಗೆಲ್ರಿಗೂ ಕೈ ಮುಗಿದು ಕೇಳ್ಕೊಳ್ತೇನೆ, ಆದಷ್ಟು ನೀವು ಏನು ಮಾಡಿ, ಚಿಕ್ಕ ಪ್ರಾಯದಲ್ಲೇ ಅಂದರೆ ನಲವತ್ತು ಪ್ರ ವರ್ಷಕ್ಕಿಂತ ಮೊದಲೇ ನೀವು ಏನು ಮಾಡಿ ನಿಮ್ಮ ದೇಹವನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಈ ಒಂದು ಈಗಿನ ಒಂದು ಇದರಲ್ಲಿ ನೀವು ನೋಡಿದ್ದೀರಿ, ಯಾವ ವ್ಯಾಯಾಮವೂ ಇಲ್ಲ ದೇಹಕ್ಕೆ, ಎಲ್ಲದಕ್ಕೂ ಯಂತ್ರಗಳು, ಕಡಿಲಿಕ್ಕೂ ಯಂತ್ರ, ಕುಟ್ಲಿಕ್ಕೂ ಯಂತ್ರ, ಬಟ್ಟೆ ಒಗಿಲಿಕ್ಕೂ ಯಂತ್ರ, ನೀರಿಲ್ಲ, ಎಲ್ಲದಕ್ಕೂ ಯಂತ್ರಗಳ ಮೇಲೆ ನಾವು ಡಿಪೆಂಡ್ ಆಗಿದ್ದೇವೆ. ನಮ್ಮ ದೇಹ ಶಕ್ತಿ, ದೇಹ ಅನ್ನುವಂಥ ಯಂತ್ರಕ್ಕೆ ಕೆಲಸ ಕಡಿಮೆ ಆಗಿದೆ. An empty mind is a devil's workshop ಅನ್ನೋ ಹಾಗೆ ನಮ್ಮ ದೇಹ ಏನಾಗ್ತದೆ, ಭೂತಾಕಾರದಲ್ಲಿ ಬೆಳೀತಾ ಹೋಗ್ತದೆ ಅಲ್ವಾ? ಹೌದಲ್ವಾ? ಆದ್ದರಿಂದ ನಿಮ್ಮ ದೇಹವೂ ಕೂಡ ನನ್ನ ಈ ಒಂದು ಗುಡ್ ಏನು ಗುಡಾಣದ ಅಥವಾ ಆನೆಯ ಆಕಾರ ತಾಳದೇ ಇರಬೇಕಾದ್ರೆ ನೀವು ಮುಂಜಾಗ್ರತರಾಗಿ ನೀವು ಒಳ್ಳೆಯ ವ್ಯಾಯಾಮ ಮಾಡಿ, ನಿಮಗೆ ಒಳ್ಳೆಯದಾಗಲಿ ಅಂತೇಳಿ ನಾನು ಕೇಳಿಕೊಳ್ತೇನೆ. ಮಾಡ್ತೀರಲ್ವ?